ಅಲ್ಲ, ಆರ್ಟಿಸ್ಟೇ ಇಲ್ವಲ್ಲ ಅಣ್ಣ ಯಾರೂನು? ಇಲ್ಲ, ಆಡಿಯನ್ಸ್ ತಗೊಂಬಿಡಿ, ನಾನು ತಕ್ಕಲ್ಲ ಕರಿತೀನಿ.
ಚೀರಣ್ಣ ಕರೀತಾರೆ, ಒಂದ್ ನಿಮಿಷ. ಇಲ್ಲಿ ಚೀರಣ್ಣ ಇಲ್ಲಿ.
ಗೊತ್ತಿಲ್ವ ಎಲ್ಲ?
ಒಂದ್ ನಿಮಿಷ.
ತುಂಬಾ ಒಂದು ಒಳ್ಳೆ ಕಂಟೆಂಟ್ ಅಣ್ಣ. ಇನ್ನೊಂದು ಏನು ಖುಷಿ ಅಂದ್ರೆ ಆಕ್ಚುಲಿ ನಮ್ಗೆ ನಮ್ಮ ಜೊತೆ ಕಾಮಿಡಿ ಕಿಲಾಡಿ ಮಾಡ್ಕೊಂಡು ಇಷ್ಟೆಲ್ಲ ಕಷ್ಟಪಟ್ಟು, ತುಂಬಾ ಕಷ್ಟಪಟ್ಟಿದ್ದಾರೆ ನಮ್ಮ ಮಣಲೂರು ಮನೋರು. ಜೀವನದಲ್ಲಿ ಎಷ್ಟು ಕಷ್ಟಪಟ್ಟು ಇವತ್ತು ಹೀರೋ ಆಗೋದಂದ್ರೆ ತುಂಬಾ ಅಂದ್ರೆ ತುಂಬಾ ಕಷ್ಟ. ಹೀರೋ ಆಗೋದು, ಒಂದು ಹೀರೋ ಆಗಿದ್ದಾರೆ ಅಂದ್ರೆ ಅದು ನಮ್ಗೆಲ್ಲ ತುಂಬಾ ಗೌರವ, ನಮ್ಗೆಲ್ಲ ತುಂಬಾ ಹೆಮ್ಮೆ ಆಗುತ್ತೆ. ಅಂದ್ರೆ ನಮ್ಮ ಜೊತೆ ಇದ್ದವರು ದೊಡ್ಡ ಸ್ಟಾರ್ ಆಗಿದ್ದಾರೆ, ಆ ಥರ ಒಬ್ಬ ಕಾಮಿಡಿ ಆಕ್ಟರ್ ಸ್ಟಾರ್ ಆಗಿದ್ದಾರೆ ಅನ್ನೋದು ತುಂಬಾ ಒಂದು ಖುಷಿಯ ವಿಷಯ ಅಂತ ಅಂದ್ಬಿಟ್ಟು ಅನ್ಕೋತೀನಿ.
ಹೊಡಿ ಒಂದು ಡೈಲಾಗ್ ಈಗ.
ಅದೇ ಯಾಕೋ ಸೆಟ್ ಆಗ್ತಿಲ್ಲ. ಮೈನ್ ಏನಂದ್ರೆ ಸಿನಿಮಾ ಕಾನ್ಸೆಪ್ಟ್ ಏನಂದ್ರೆ ಮೈನ್ ಬಂದ್ಬಿಟ್ಟು ನಿಮ್ಗೆಲ್ಲ ಗೊತ್ತಿದೆ, ಇವಾಗೆಲ್ಲ ಜಗಳ ಎಲ್ಲ ಏನೇನು ನಡೀತಿದೆ, ಎಲ್ಲ ಜಾತಿ ಮತ ಯಾವ ನೀವು ಏನೇ ಬಿಟ್ರಿ,
ಪ್ರೆಸೆಂಟ್ ಇವಾಗ ರೀಸೆಂಟ್ ಆಗು ಆಯ್ತಲ್ಲ ಜಗಳ ಮಚ್ಚ.
ಏನೇ ಆದ್ರೂ ಏನೇ ಬಿಟ್ರು ಎಲ್ಲ ಬರೋದು ಲಾಸ್ಟಿಗೆ ಒಂದೇ ಮಾತು ಬರೋದು, ಜಾತಿ ಮತ ಜಾತಿ ಮತ ಜಾತಿ ಮತ. ಇದು ಬಂದೇ ಬರುತ್ತೆ, ಇದು ಎಲ್ಲ ಕಡೆ ಇದ್ದೇ ಇರುತ್ತೆ. ಸೊ ಅದ್ರ ಮೇಲೆ ಒಂದು ಸಿನಿಮಾ ಅನ್ನೋದೊಂದು ತೆಗೆದಿದ್ದಾರೆ. 100% ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ, ಎಷ್ಟು ಪ್ರಾಬ್ಲಮ್ಗಳಾಗುತ್ತೆ, ಏನೇನಾಗುತ್ತೆ ಅಂತ. ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ನಾನು ಅಣ್ಣ, ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಇರುತ್ತೆ ನೀತಿ, ಆದ್ರೆ ಬರೋದೇ ಇಲ್ಲ ಜಾತಿ ಇದ್ರೆ ಪ್ರೀತಿ ಅಷ್ಟೇ ನಾನು ಹೇಳೋದು. ಪ್ರೀತಿ ಅಂತ ಇದ್ರೆ ಯಾವುದೇ ಜಾತಿ ಯಾವುದೇ ಮತ ಎಲ್ಲ ಬರಲ್ಲ, ಎಲ್ಲ ಪ್ರೀತಿ ಇರ್ಬೇಕಷ್ಟೇ ಅಣ್ಣ. ಇವಾಗ ಇವ್ರ್ಯಾರು ನನಗೆ ಗೊತ್ತಿಲ್ಲ, ಇವ್ರ್ಯಾರು ನನಗೆ ಗೊತ್ತಿಲ್ಲ, ಬಟ್ ಪ್ರೀತಿಯಿಂದ ಮಾತಾಡ್ತಾರೆ, ಪ್ರೀತಿಯಿಂದ ಇದು ಮಾಡ್ತಾರೆ ಅಂದ್ರೆ ಅದು ಮನಸ್ತತ್ವ ಅಣ್ಣ. ಇನ್ನೊಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ ಮೇನ್, ಇನ್ನೊಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ ಮೇನ್ ಮಾತು. ಅಣ್ಣ, ನೆಲದ ಮೇಲೆ ಇರುತ್ತೆ ಮಣ್ಣು, ನೆಲದ ಮೇಲೆ ಇರುತ್ತೆ ಮಣ್ಣು. ಈ ಪ್ರಪಂಚದಲ್ಲಿ ಎರಡೇ ಜಾತಿ, ಒಂದು ಗಂಡು ಇನ್ನೊಂದು ಹೆಣ್ಣು ಅಷ್ಟೇ.
ಸೂಪರ್ ಸೂಪರ್.
ಈ ಎರಡೇ ಜಾತಿನೇ ಈ ಪ್ರಪಂಚದಲ್ಲಿ ಇರೋದು, ಅದನ್ನೆಲ್ಲರೂ ತಿಳ್ಕೊಬೇಕು ಅಷ್ಟೇ. ಒಳ್ಳೆ ಸಿನಿಮಾ kuladalli keelyavudo ಅಂತ ಅಂದ್ಬಿಟ್ಟು ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ ಇದೆ. ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾ ಥಿಯೇಟ್ರಲ್ಲಿ ನೋಡಿ. ಇದು ಒಂದು ಬೇಜಾರಾಗೋದು ಏನ್ ಗೊತ್ತಾ ಅಣ್ಣ, ನಮ್ಗೆ ಆಕ್ಚುಲಿ ಹೇಳ್ತೀನಿ ನೋಡಿ, ಓಪನ್ ಆಗಿ ಹೇಳ್ತೀನಿ ನಾನು. ಅನ್ನ ಇಲ್ಲ ಅಂದ್ರೆ ನಾವೆಲ್ಲ ಬದುಕಕ್ಕಾಗಲ್ಲ, ಆ ಅನ್ನಕ್ಕೆ ಜಾತಿ ಇಲ್ಲ. ನೀರಿಲ್ಲ ಅಂದ್ರೆ ನಾವೆಲ್ಲ ಬದುಕಕ್ಕಾಗಲ್ಲ, ನೀರಿಗೆ ಜಾತಿ ಇಲ್ಲ. ಆದ್ರೆ ಮನುಷ್ಯ ಒಂದಿನ ಸತ್ಯ ಸಾಯ್ತಾನಂತ ಗೊತ್ತು, ಆದ್ರೆ ನಾವುಗಳೇ ಜಾತಿ ಮತ ಅಂತ ಕಿತ್ತಾಡ್ಕೊಂಡು ಸಾಯ್ತಾ ಇದೀವಿ. ಸೊ ಅದನ್ನೆಲ್ಲ ಫಸ್ಟ್ ನಿಲ್ಲಿಸ್ಬೇಕು ಎಲ್ಲಾರು. ಸೊ ಜಾತಿ ಮತ ಇಲ್ಲ ಅಣ್ಣ, ಜಾತಿ ಮತ ಇರ್ಲಿ, ನಾವು ಏನು ವಿರೋಧ ಬೇಡ ಅದಲ್ಲ ಅಣ್ಣ. ಆದ್ರೆ ಅದು ಎಲ್ಲದಕ್ಕಿಂತ ಮುಂಚೆ ಒಂದು ಮನುಷ್ಯತ್ವ ಅನ್ನೋದೊಂದು ಒಂದು ಪ್ರೀತಿ ಇದೆ, ಅದು ಎಲ್ಲರಿಂದ ಮುಂದೆ ಇರಲಿ. ಒಂದೆಲ್ಲ ಸಿನಿಮಾ ನೋಡಿ ಚೆನ್ನಾಗಿದೆ. ಜೈ kannada ಮತ್ತೆ ಜೈ ಹಿಂದ್. ಒಳ್ಳೇದಾಗ್ಲಿ, ಒಳ್ಳೆ ಒಳ್ಳೆ ಸಿನಿಮಾ kuladalli keelyavudo ಒಳ್ಳೆ ಸಿನಿಮಾ ಎಲ್ಲ ಬಂದು ನೋಡಿ.
ವೈಟಲ್ಲಿ ಇದ್ದೀನಿ, ವೈಟಲ್ಲಿ ಇದ್ದೀನಿ, ಮಾಡ್ತೀನಿ. ನನ್ನ ಹತ್ರ ನಾಲ್ಕು ಕಣೆ ದುಡ್ಡಿಲ್ಲ, ಬೇಕಾದ್ರೆ ಎಲ್ಲ ಸ್ಕ್ರೀನ್ ಶಾಟ್
ಕೇಳಿ ಸರ್.
ಹೇಳದ
ಕಳಿಸ್ತೀನಿ.
ಶಾರದಾ ಸಿ.
ಸರ್, ನಾನು ಶಾರದಾ ಸಿ ಅಂತ ವಕೀಲರು, ಮಡನೂರು ಮನು ಅವರ ಪರ ವಾದ ಮಾಡ್ತಾರಂತ ವಕೀಲರು ನಾನು. ಈಗ ಏನು ಆರೋಪ ಮನು ಅವ್ರ ಮೇಲೆ ಬಂದಿದೆ, ಅದು ಆರೋಪ ಅಷ್ಟೇ ಆಗಿದೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅವರು ನೀಡಿರುವ ಯಾವುದೇ ವಿಡಿಯೋಗಳನ್ನಾಗಲಿ ನಾವು ನಂಬುವಂತ ಪರಿಸ್ಥಿತಿಯಲ್ಲಿಲ್ಲ. ನಾವು ಕಾನೂನು ರೀತಿಯಲ್ಲಿ ಏನು ಮಾಡಬೇಕು ಅದನ್ನು ಹೋರಾಟ ಮಾಡ್ತಾ ಇದ್ದೀವಿ. ಇದೆಲ್ಲ ಆದ ನಂತರ ಮನು ಅವರು ಹೊರಗಡೆ ಬಂದ ನಂತರ ನಾವು ಒಂದು ಪ್ರೆಸ್ ಮೀಟಿಂಗ್ ಮಾಡಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡೋದಕ್ಕೆ ಎಲ್ಲ ಸಾಕ್ಷ್ಯಾಧಾರಗಳಿದೆ, ಅದನ್ನು ಖಂಡಿತ ಕೊಡ್ತೀವಿ ನಾವು.
ಮೇಡಮ್, ಇದು ಪಿಕ್ಚರ್ ಅಂತಾರೆ ಒಂದೊಂದ್ಸಲ ನೋಡಿದ್ರೆ.
ಖಂಡಿತ ಇಲ್ಲ ಸರ್, ಯಾವ ಪಿಕ್ಚರ್ ಗಿಮಿಕ್ಸು ಅಲ್ಲ ಇದು. ಯಾಕಂದ್ರೆ ನಮಗೆಲ್ಲ ಕಾಣ್ತಾ ಇದೆ ಅದನ್ನ ಅಲ್ವಾ, ಎಲ್ಲ ಮೇಲ್ನೋಟಕ್ಕೂ ಕಾಣ್ತಾ ಇದೆ.
ಎಲ್ಲ ಶ್ರಮ
ಈ ಒಂದು ಮೂವಿನ ರಿಲೀಸ್ ಮಾಡ್ತಾ ಇದ್ದಾಗೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಮಾಡೋದು ಮೇಲ್ನೋಟಕ್ಕೆ ಕಾಣ್ ಬರ್ತಾ ಇದೆ ಸರ್.
ಮೇಡಮ್, ನೀವೇ ಯೋಚನೆ ಮಾಡಿ, ಫಿಲಮ್ ರಿಲೀಸ್ ನಾಳೆ ಅನ್ನಂಗೆ ಇದು ಮಾಡಿದ್ರೆ ಏನ್ ಅನ್ಕೊಂತಾರೆ ಜನ? ಇಲ್ಲ ಮುನ್ನೂರು ತಪ್ಪು ಅಂತಾರೆ, ಇವ್ರು ತಪ್ಪು ಅಂತಾರ.
ಸರ್ ಇಲ್ಲಿ ಯಾರು ತಪ್ಪು ಅನ್ನೋದು ಮಾಡ್ಕೊಳ್ಳೋಕೆ ಸಮಯ ಬೇಕಾಗುತ್ತೆ ಸರ್. ಇಲ್ಲಿ ಯಾವ್ದಾರು ತಪ್ಪುಗಳನ್ನೆಲ್ಲ ಈಗ ಮನು ಅವರು ಹೊರಗಡೆ ಇದ್ದಾರೆ, ಅವ್ರು ಯಾವುದೇ ರೀತಿಯಲ್ಲಿ ನಿಮ್ಮ ಮುಂದೆ ಬಂದು ನಿಂತ್ಕೊಳ್ಳೋ ಪರಿಸ್ಥಿತಿ ಇಲ್ಲ, ಅವರಿಲ್ಲ.
ಪ್ರತಿಕ್ರಿಯೆ ಕೊಡ್ತಾರೆ.
ಹಾಗಾಗಿ ಅವ್ರು ಏನ್ ಹೇಳ್ತಾರೆ ಅದನ್ನ ಜನ ನಂಬಬಹುದು. ಬಟ್ ಆದ್ರೂ ಆಕೆ ದಿನಕ್ಕೆ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇರೋದ್ರಿಂದ ಅದು ಜನತೆಗೂ ಗೊತ್ತಾಗ್ತೈತೆ ಸರ್ ಏನು ಅಂತೇಳಿ. ಈಗಾಗಲೇ ಅಪ್ಪಣ್ಣ ಅನ್ನೋರ್ ಮೇಲೆ ಆರೋಪ ಮಾಡ್ತಾ ಇದ್ದಾಳೆ ಆಕೆ.
ಅದೊಂದು ಆಡಿಯೋ
ಅಪ್ಪಣ್ಣ ಅನ್ನೋದು ಒಂದು ಆಡಿಯೋ ಬಿಟ್ಟು ವಿಡಿಯೋ ಬಿಟ್ಟಿದ್ದಾಳೆ, ಮನು ಅವ್ರದ್ದಾಗಿದೆ.
ಇನ್ಯಾರ್ದು
ಹಾಗಾಗಿ ಇದು ಆಕಿದು ಇದು ಮೊದಲನೇದಲ್ಲ, ಈ ರೀತಿ ಆರೋಪಗಳನ್ನ ಅವ್ರು ಸುಮಾರು ಜನ ಮೇಲೆ ಮಾಡಿದಾಳೆ ಅನ್ನೋದು ಗೊತ್ತಾಗ್ತಾ ಇದೆ. ಇದರಿಂದ ಇದೊಂದು ಸುಳ್ಳು ಆರೋಪ ಆಗಿದೆ ಅಂತ ನಾನು ಹೇಳ್ತೀನಿ ಸರ್.
ನೀವು ಪ್ರೆಸ್ ಮೀಟ್ ಮಾಡ್ತೀರಾ ಮೇಡಮ್ ಈಗ?
ಪ್ರೆಸ್ ಮೀಟಿಂಗ್ ನಾವೆಲ್ಲ ಆಗ್ಬೇಕು ಸರ್, ನಮಗೆ ಸ್ವಲ್ಪ ಸಮಯಾವಕಾಶ ಬೇಕು.
ಫಾರ್ಮಾಲಿಟೀಸ್.
ಇಲ್ಲಿ ಏನಿದೆ ಪೊಲೀಸ್ ಸ್ಟೇಷನ್ ಏನಾಗಿದೆ ಅದೆಲ್ಲ ಆಗಬೇಕು. ನ್ಯಾಯಾಲಯದಿಂದ ನಾವು ಏನು ಬೇಲ್ ತಗೋಬೇಕು, ಬೇಲ್ ತಗೊಂಡಾದ್ಮೇಲೆ ಖಂಡಿತ ಪ್ರೆಸ್ ಮೀಟಿಂಗ್ ಮಾಡ್ತೀವಿ, ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ತೀವಿ ಸರ್. ಮತ್ತೆಲ್ಲ ಸಾಕ್ಷ್ಯಾಧಾರಗಳಿದೆ ನಮ್ಮ ಹತ್ರ.